Hindu ಆಗಿದ್ರು ಸಿದ್ದರಾಮಯ್ಯ ಸಾಹೇಬ್ರಿಗೆ ಹಿಂದೂಗಳಂದ್ರ ಆಗಂಗಿಲ್ಲ. ತಿಲಕ ಇಟ್ಕೊ ಅಂದ್ರನ ಅಲರ್ಜಿ ಆಗ್ಬಿಡ್ತೈತಿ. ಭಗವಾ ಧ್ವಜ ಹಾರಿಸಿದ್ರು ಇವ್ರಿಗೆ ಆಗಿ ಬರಂಗಿಲ್ಲ. ಪಾಕಿಸ್ತಾನ ಜಿಂದಾಬಾದ್ ಅಂದ್ರು, ಪಾಕಿಸ್ತಾನ ಧ್ವಜ ಹಾರಿದ್ರು ಸುಮ್ಮ ಇರ್ತಾರ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಅವರದೇ ಪಕ್ಷದ ಕಿರಿಯರು ಸ್ಫೂರ್ತಿ ಆಗ್ಯಾರ. ಸಿದ್ದರಾಮಯ್ಯ ಸಾಹೇಬ್ರ ಈ ವರ್ತನೆಯನ್ನ ರಾಘವೇಂದ್ರ ಸ್ವಾಮಿಗಳೇ ನೋಡ್ಕೋತಾರ ಅಂತಾರ ಜಗ್ಗೇಶ್. ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಹಿಂದೂ ಆಗಿದ್ರು ಅವ್ರಿಗೆ ಹಿಂದೂಗಳಂದ್ರ ಆಗಿ ಬರಂಗ್ ಕಾಣಂಗಿಲ್ಲ. ಈ ಹಿಂದೆನೂ ಅವರು ಇಂಥ ಹೇಳಿಕೆಗಳನ್ನ ಭಾಳ ಕೊಟ್ಟಾರ. ಅವ್ರ ಹೇಳಿಕೆಗಳ ಮೇಲೆ ನಾವು ಅಂದಾಜು ಮಾಡೋದು ಅಷ್ಟೇ ಅಲ್ಲ, ಈಗ ರಾಘವೇಂದ್ರ ಸ್ವಾಮಿ ಫೋಟೋವನ್ನ ಒಬ್ಬ ಅಭಿಮಾನಿ ಅಂದ್ರೆ ಸಿದ್ದರಾಮಯ್ಯ ಅವರ ಅಭಿಮಾನಿ ತಗೊಂಡೋಗಿ ಸರ ತಗೋರಿ ಅಂತ ಕೊಡಾಕ್ ಹೋದ್ರ ಕಾರ್ನ್ಯಾಗ ಕೂತು ದೊಡ್ಡ ಕಣ್ಣು ಬಿಡ್ತಾರ. ಏಯ್ ನಾ ತಗೊಳಂಗಿಲ್ಲ ಅಂತ ಹೇಳ್ತಾರ. ಏನ್ ಅಂತ ವಸ್ತು ಕೊಡಾತಿದ್ರು ಅಂತ ಅಷ್ಟು ಕೋಪ ಬಂತು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗೊತ್ತಿಲ್ಲ. ದೇವ್ರ ಫೋಟೋನು ರಿಜೆಕ್ಟ್ ಮಾಡೋ ಲೆವೆಲ್ಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಮುಂದೆ ಹೋಗ್ಬಿಟ್ಟಾರ. ಅದೇ ಮೂಮೆಂಟ್ ಒಳಗ ಕಾರ್ ಸ್ವಲ್ಪ ಮೂವ್ ಆಗ್ತಿದ್ದಂಗ ಇನ್ನೊಬ್ಬ ಅಭಿಮಾನಿ ಬಂದು ಚಾಣಕ್ಯನ ಪುಸ್ತಕ ಕೊಟ್ರ ತಗೋತಾರ, ತಗೊಂಡ ಕಾರ್ ಒಳಗೆ ಇಟ್ಕೊಂತಾರ. ಸಿದ್ದರಾಮಯ್ಯ ಸಾಹೇಬ್ರು ಅದೇ ಕೆಲಸ ರಾಘವೇಂದ್ರ ಸ್ವಾಮಿ ಫೋಟೋನೂ ಮಾಡಿದ್ರ ಮೆಚ್ಚಬೇಕಾಗಿತ್ತು ಅಂತ ಅಭಿಮಾನಿ ಮನಸ್ಸನ್ನ ನೋಯಿಸಬಾರ್ದು ಅನ್ನೋ ಯೋಚನೆನೂ ಅವ್ರ ತಲೆಯಾಗ ಬರ್ಲಿಲ್ಲ. ಹಿಂದೂಗಳ ಮನಸ್ಸಿಗೆ ಭಾವನೆಗಳಿಗೆ ಧಕ್ಕೆ ಆಗ್ತೈತಿ ಅನ್ನೋ ಯೋಚನೆ ಅವ್ರ ತಲೆಯೊಳಗ ಬರಕ್ ಸಾಧ್ಯನಾ ಇಲ್ಲ ಬಿಡ್ರಿ. ಈ ವಿಷಯ ಹೆಂಗ್ ಹಬ್ಬೈತಿ ಅಂದ್ರ ಎಲ್ಲಾ ಕಡೆ ಇದ ಚರ್ಚೆ ಆಗಕತ್ತೈತಿ. ನಟ ಮತ್ತು ಎಂ ಪಿ ಜಗ್ಗೇಶ್ ಅವರು ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಾರ, ಟ್ವೀಟ್ ಮಾಡ್ಕೊಂಡಾರ. ಜಗ್ಗೇಶ್ ಏನ್ ಹೇಳಿದ್ರು, ಸಿದ್ದರಾಮಯ್ಯ ಸಾಹೇಬ್ರು ಯಾಕೆ ಹಿಂಗ್ ಮಾಡಾಕತ್ತಾರು ಇದೆಲ್ಲ ಹೇಳ್ತನು. ಅದಕ್ಕಿಂತ ಮೊದಲ ನೀವಿನ್ನ ನಮ್ಮ hosadigantha digital ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರ ಈಗ ಸಬ್ಸ್ಕ್ರೈಬ್ ಆಗ್ರಿ. ಎಷ್ಟೋ ಮಂದಿಗೆ ರಾಯರ ಕೃಪಾ ಕಟಾಕ್ಷ ಸ್ವಲ್ಪ ಸಿಕ್ಕರೆ ಸಾಕು ಅಂತ ಕಾಯ್ತಿರ್ತಾರ. ಆದ್ರ ಸಿದ್ದರಾಮಯ್ಯ ಸಾಹೇಬ್ರು ತಮ್ಮ ಕೈವರೆಗೂ ಒಲದ್ ಬಂದಿದ್ದ ರಾಯರ ಫೋಟೋವನ್ನ ಬೇಡ ಅಂದಾರಲ್ಲ, ಇದಕ್ಕ ಕಾಲನ ಉತ್ತರ ಕೊಡ್ತೈತಿ, ಜೈ ಹಿಂದ್ ಅಂತ ಬರ್ಕೊಂಡಾರ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ತಿಲಕ ಇಟ್ಕೊಳಂಗಿಲ್ಲ. ಆರತಿ ಮಾಡಿ ಹನಿ ಮೇಲೆ ಕುಂಕುಮ ಇಡಬೇಕು ಅಂತ ಹೋದ್ರ ಹಿಂಗ್ ಮಾಡ್ತಾರ, ಅಂದ್ರ ಇಡಬೇಡ ಅಂತಾರ, ಇಡಬೇಡಮ್ಮ ಅಂತಾರ. ಅವ್ರಿಗೆ ತಿಲಕ ಕಂಡ್ರು ಅಷ್ಟು ಕಷ್ಟ. ಯಾಕಂದ್ರ ತಿಲಕ ಇಟ್ಕೊಳ್ಳೋರು ಸನಾತನ ಧರ್ಮದವರು, ಹಿಂದೂಗಳು ಅಲ್ವಾ, ಅದಕ್ಕೆ ಅವ್ರಿಗೆ ಆಗಿ ಬರಂಗಿಲ್ಲ. ಪ್ರೀತಿಯಿಂದ ಪಟಕ ಸುತ್ತಾಕ್ ಬಂದ್ರು. ನಮ್ಮ ಕಡೆ ಪಟಕ ಅಂತ ಹೇಳ್ತೀವಲ್ರಿ, ಈ ಕಡೆ ಬೆಂಗಳೂರವ್ರು ಅದನ್ನ ಟೋಪಿಗತ್ಲೆ ರೌಂಡ ಸುತ್ಕೊಂತಾರ. ಅದನ್ನ ಸುತ್ತಾಕ್ ಬಂದ್ರ ಸುತ್ತಿದ ಎತ್ತಿ ಹಿಂಗ ಬಿಸಾಡಿ ಹೋಗಿತಾರ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು. ಅದು ಅದನ್ನು ಹಿಂದೂ ಧರ್ಮದ ಗುರುತಾಗಿ ಗುರುತಿಸ್ಕೊಂಡೈತಲ್ಲ, ಅದನ್ನು ಹಾಕೊಳಕ್ ಅವ್ರಿಗೆ ಇಷ್ಟ ಆಗಂಗಿಲ್ಲ. ಹಿಂಗ ಎತ್ತಿ ಹಿಂಗ ಬಿಸಾಡಿ ಬಿಡ್ತಾರ. ದೇವಸ್ಥಾನಕ್ಕೆ ಬರ್ತಾರ, ದೇವಸ್ಥಾನದ ಗರ್ಭಗುಡಿಗೆ ಬಂದು ದೇವ್ರಿಗೆ ಕೈ ಮುಗಿ ಅಂದ್ರ ಅವ್ರಿಗೆ ಅಲರ್ಜಿ ಆಗಿಬಿಡ್ತೈತಿ. ಎಂ ಬಿ ಪಾಟೀಲ್ರು ಒಳಗ್ ಬಂದು ಬರ್ರಿ ಬರ್ರಿ ಅಂತ ಕರೆದ್ರು, ಮೀಡಿಯಾದವ್ರು ಒಳಗ್ ಬನ್ನಿ ಸರ್ ಅಂದ್ರೂ ಏನ ಬರಂಗಿಲ್ಲ ಅಂತ ಕೈ ಮಾಡಿ ದೊಡ್ಡ ಕಣ್ಣು ಬಿಡ್ತಾರ. ಒಂದ್ ರೀತಿ ಏನೋ ಅಸಹ್ಯ ಅನ್ನೋ ರೀತಿ ಮುಖ ಮಾಡ್ಕೊಂತಾರ. ಯಾಕಂತ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹಿಂದೂಗಳು ಅಂದ್ರೆ ಇಷ್ಟೊಂದು ದ್ವೇಷ, ಹಿಂದೂ ದೇವರುಗಳು ಅಂದ್ರು ಯಾಕೆ ಇಷ್ಟೊಂದು ತಾತ್ಸಾರ? But at the same moment Siddaramaiah ಸಾಹೇಬ್ರು ಯಾವುದೇ ಒಂದು ಮುಸ್ಲಿಂ ಸಮಾರಂಭಕ್ಕೆ ಹೋದ್ರೂ ತಲೆ ಮೇಲೆ ಮುಸ್ಲಿಂ ಟೋಪಿಯನ್ನ ಪಕ್ಕಾ ಹಾಕೊಂತಾರ. ಹಾಕೊಂಡು ಸಹಬಾಳ್ವೆ, ಸೌಹಾರ್ದತೆ ಅಂತ ಉದ್ದುದ್ದ ಭಾಷಣ ಬಗೀತಾರ. ಅದೇ ಹಿಂದೂಗಳ ಸಮಾರಂಭ ದೇವಸ್ಥಾನಕ್ಕೆ ಬಂದಾಗ ಯಾಕೆ ಈ ಪ್ರೀತಿ, ಈ ಸೌಹಾರ್ದತೆ ಉಕ್ಕಂಗಿಲ್ಲ ಸಿದ್ದರಾಮಯ್ಯ ಸಾಹೇಬ್ರಿಗೆ? ಇದೆಲ್ಲ ನೋಡಿದ್ರೆ ಹೇಳ್ಬೇಕು ಅನ್ಸೋದು ವಾ ವಾ ಸಿದ್ದರಾಮಯ್ಯ, ವಾ ವಾ ಸಿದ್ದರಾಮಯ್ಯ. ಹಿಂದೂಗಳ ಮೇಲಿನ ನಿಮ್ಮ ಈ ತಾತ್ಸಾರ ಭಾವನೆಗೆ ಕೊನೆನೇ ಇಲ್ಲ. ಅದೆಷ್ಟು ಹಿಂದೂಗಳ ಮನಸ್ಸಿಗೆ ನೀವು ನೋವು ಮಾಡಬೇಕು ಅಂತ ಅನ್ಕೊಂಡಿರೋ ಗೊತ್ತಿಲ್ಲ, ಆದ್ರೆ ಯಾವ್ಯಾವಾಗ ಟೈಮ್ ಸಿಗುತ್ತೋ ಸಂದರ್ಭವನ್ನ ಬಳಸ್ಕೊಂಡು ನೀವು ಭಾವನೆಗೆ ಧಕ್ಕೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇರ್ತೀರಿ. ಇನ್ನು ಸಿ ಎಂ ಸಾಹೇಬ್ರ ಹಿಂಗ ಅಂತಂದ್ರ ಸಿ ಎಂ ಸಾಹೇಬ್ರ ಕೆಳ ಕೆಲಸ ಮಾಡೋ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರಿಗೆ ಬೇಕಾದವರು ಹೆಂಗ ಅನ್ನೋದ್ಕ ಇನ್ನೊಂದು ಉದಾಹರಣೆ ರೀ. ಉಡುಪಿ ಒಳಗ ಒಂದು ಕಾರ್ಯಕ್ರಮ, ಹಿಂದೂಗಳ ಕಾರ್ಯಕ್ರಮ ನಡೆದಿತ್ತು. ಅದರ ಉದ್ಘಾಟನೆಯನ್ನ ಭಗವಾ ಧ್ವಜ ಇಟ್ಕೊಂಡ ಆ ಉಡುಪಿ ಡಿ ಸಿ ಅವರು ಮಾಡಿದ್ರು ಅನ್ನೋ ಒಂದ ಒಂದು ಕಾರಣಕ್ಕಾಗಿ ಉಡುಪಿ ಕಾಂಗ್ರೆಸ್ ಅವರು ಒಂದು ಲೆಟರ್ ಬರ್ದಾರ ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರಿಗೆ. ಸಿದ್ದರಾಮಯ್ಯ ಸಾಹೇಬ್ರೇ, ಉಡುಪಿ ಒಳಗ ಒಂದು ಕಾರ್ಯಕ್ರಮದಾಗ, ದೇವಸ್ಥಾನದ ಕಾರ್ಯಕ್ರಮದೊಳಗ ಡಿ ಸಿ ಅಂದ್ರೆ ಕಲೆಕ್ಟರ್ ಮೇಡಮ್ ಕೈಯಾಗ ಆರ್ ಎಸ್ ಎಸ್ ಫ್ಲಾಗ್ ಹಿಡ್ಕೊಂಡು ಅದನ್ನ ಉದ್ಘಾಟನೆ ಮಾಡಿದ್ರು ಅಂತ ಹೇಳ್ಯಾರ. ಭಗವಾ ಧ್ವಜ ಇವರಿಗೆ ಆರ್ ಎಸ್ ಎಸ್ ಫ್ಲಾಗ್ ಗತೆ ಕಾಣತೈತಿ. ಯಾಕಂದ್ರ ಆರ್ ಎಸ್ ಎಸ್ ಹಿಂದೂ ಸನಾತನ ಎಲ್ಲ ಒಂದಾಗಿರೋದ್ರಿಂದ ಇವ್ರಿಗೆ ಸೇಮ್ ಕಾಣಿಸ್ತೈತಿ. ಅಟ್ the same time ಆ ಮೂರೂ ಕಂಡ್ರೆ ಇವ್ರಿಗೆ ಆಗ್ ಬರಂಗಿಲ್ಲ, ಆರ್ ಎಸ್ ಎಸ್ ಆಗ್ ಬರಂಗಿಲ್ಲ, ಹಿಂದೂ ಧರ್ಮ ಆಗ್ ಬರಂಗಿಲ್ಲ, ಹಿಂದೂಗಳಾಗ್ ಬರಂಗಿಲ್ಲ. ಹಿಂಗಾಗಿ ಲೆಟರ್ ಬರೆದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮನವಿ ಮಾಡ್ಯಾರ, ಅವ್ರ ಮೇಲೆ ಆಕ್ಷನ್ ತಗೋಬೇಕು ಅಂತ. ಆ ಕಾರ್ಯಕ್ರಮ ಯಾವುದೇ ವರ್ಷ ಆಗ್ಲಿ, ಹಿಂದೆ ಎಲ್ಲ ನಡೆದಿರೋ ವರ್ಷಗಳಾಗ್ ಹಿಂದೆ ನಡೆದಿರುವ ಎಲ್ಲಾ ವರ್ಷಗಳೊಳಗೂ ಉದ್ಘಾಟನೆ ಭಗವಾ ಧ್ವಜವನ್ನ ಹಾರಿಸೋದ್ರ ಮೂಲಕನ ಆಗ್ತೈತಿ. ಆದ್ರೆ ಇದೇ ವರ್ಷ ಯಾಕೆ ಇಷ್ಟು ಕಣ್ಣು ಕುಕ್ಕಾತೈತಿ ಅಂತ ನನಗೂ ತಿಳಿವಲ್ತು. ಇದ್ರ ಕುರಿತಾಗಿ ಬಹಳಷ್ಟು ಡಿಸ್ಕಷನ್ ಆಗಕತ್ತಾವ. ಅಲ್ಲ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಪ್ರಶ್ನೆ ಕೇಳಬೇಕು. ಯಾಕೆ ನಿಮ್ನ ಕೇಳಬೇಕು ಅಂದ್ರ, ಉಡುಪಿ ಒಳಗೆ ನಿಮ್ಮ ಕಾರ್ಯಕರ್ತರು ನಿಮ್ಗೆ ಲೆಟರ್ ಬರ್ದಾರ, ಪಾಕಿಸ್ತಾನ ಫ್ಲಾಗ್ ಹಾರಿಸ್ತಾರ, ರೋಡ್ ಶೋ ಮಾಡ್ತಾರ, ಪಾಕಿಸ್ತಾನ ಜಿಂದಾಬಾದ್ ಅಂತಾರ ವಿಧಾನಸೌಧಕ್ಕೆ ಬಂದ. ನೀವು ಆಕ್ಷನ್ ಎಲ್ಲಿ ತಗೊಳತ್ತೀರಿ, ಏನು ತಗೊಳತ್ತೀರಿ ಗೊತ್ತಿಲ್ಲ. ಇಲ್ಲಿ ಭಗವಾ ಧ್ವಜ ಹಿಂದೂಗಳ ಧ್ವಜ, ಅದು ಹಿಂದೂಗಳ ಸಂಕೇತದ ಧ್ವಜ. ಅದನ್ನ ಹಾರಿಸಿದ್ರೆ ನಿಮ್ಗೆ ಕಷ್ಟ ಆಗಿ ನಿಮ್ಮ ಕಡೆಯವ್ರು ನಿಮ್ಗೆ ಲೆಟರ್ ಬರೀತಾರಂದ್ರ ಎಲ್ಲಿ ನಾವು ಭಾರತದಾಗ ಅದೀವೋ ಏನು ಬ್ಯಾರೆ ಇಸ್ಲಾಂ ಕಂಟ್ರಿ ಒಳಗದ್ದೀವೋ? ಇಲ್ಲಿ ನಾವು ಏನೇ ಮಾಡಿದ್ರು ತಪ್ಪಂತ ಯಾಕೆ ಕಾಣ್ಸಕತ್ತೈತಿ? ಪಾಕಿಸ್ತಾನ ಧ್ವಜಕ್ಕಿರೋ ಸ್ವಾತಂತ್ರ್ಯ ನಮ್ಮ ಭಾರತದ ಹಿಂದೂಗಳ ಧ್ವಜಕ್ಕೆ ಯಾಕಿಲ್ಲ? ಇದ್ರ ಬಗ್ಗೆ ಸಿ ಟಿ ರವಿ ಅವರು ಪ್ರಶ್ನೆ ಮಾಡ್ಯಾರ. ಹಿಂದೂಗಳ ದ್ವೇಷ ಎಷ್ಟೈತಿ ಅನ್ನೋದನ್ನ ಅವ್ರ ಬಾಯಲ್ಲಿ ಅವರೇ ಹೇಳ್ಯಾರ.
ಕಾಂಗ್ರೆಸ್ಸಿಗರ ಮಾ ಹಿಂದೂ ವಿರೋಧಿ ಮಾನಸಿಕತೆಯನ್ನು ತೋರಿಸುತ್ತೆ. ಭಗವದ್ ಧ್ವಜ ಅಂದ್ರೆ ನಿಷೇಧಿತ ಧ್ವಜನ? ಏನಾರ ಭಗವದ್ ಧ್ವಜ ಪಾಕಿಸ್ತಾನದ ಧ್ವಜದ ತರ ಕಂಡುಬಿಡ್ತಾ ಕಾಂಗ್ರೆಸ್ನವರಿಗೆ? ಭಗವಾ ಅಂದ್ರೆ ಒಂದು ತ್ಯಾಗದ ಸಂಕೇತ, ಭಗವ ಅಂದ್ರೆ ಒಂದು ಶೌರ್ಯದ ಸಂಕೇತ. ಭಗವಾ ಧ್ವಜ ಇವತ್ತಿನವರೆಗೂ ಜಗತ್ತಿನಲ್ಲಿ ಭಯೋತ್ಪಾದಕರನ್ನು ಸೃಷ್ಟಿ ಮಾಡಿಲ್ಲ. ಭಗವದ್ಧ್ವಜ ಸೃಷ್ಟಿ ಮಾಡಿರೋದು ಸಂತರನ್ನ, ಭಗವದ್ಧ್ವಜ ಸೃಷ್ಟಿ ಮಾಡಿರೋದು ತ್ಯಾಗಜೀವಿಗಳನ್ನ, ಭಗವದ್ಧ್ವಜ ಸೃಷ್ಟಿ ಮಾಡಿರೋದು ಶೌರ್ಯದ ಪರಾಕಾಷ್ಠೆಯನ್ನ ಮೆರೆದಂತ ಶಿವಾಜಿ ಅಂತವ್ರನ್ನ ಸೃಷ್ಟಿ ಮಾಡಿದೆ, ರಾಣಾ ಪ್ರತಾಪ್ ಅಂತವ್ರನ್ನ ಸೃಷ್ಟಿ ಮಾಡಿದೆ. ಹಾಗಾಗಿ ಭಗವದ್ಧ್ವಜ ಹಿಡ್ಕೊಳ್ಳೋದು ಅಪರಾಧ ಅಲ್ಲ. ಕಾಂಗ್ರೆಸ್ಸಿಗೆ ಅದೊಂದು ರೀತಿಯ ಒಂದು ಮಾನಸಿಕತೆ ಬಂದ್ಬಿಟ್ಟಿದೆ, ಕೆಟ್ಟ ಕಾಯಿಲೆ ಅದು. ಆ ಹಿಂದೂ ವಿರೋಧಿ ಮಾನಸಿಕತೆಯನ್ನ ಈ ರೀತಿ ವ್ಯಕ್ತಪಡಿಸುತ್ತೆ. ಏನು ಅಪರಾಧ ಹೇಳಿ? ಜಿಲ್ಲಾಧಿಕಾರಿ ಭಗವದ್ಧ್ವಜ ಹಿಡಿಯೋದು, ಕೈಲಿ ಹಿಡಿಯೋದು ಅಪರಾಧನಾ? ಭಗವದ್ಧ್ವಜ ಯಾವ್ದೋ ರಾಜಕೀಯ ಪಕ್ಷಕ್ಕೆ ಸೇರಿದ ಧ್ವಜನಾ?
ಇಂಥ ಮನಸ್ಥಿತಿ ಇರೋ ಈ ಕಾಂಗ್ರೆಸ್ ಸರ್ಕಾರದ ಆಡಳಿತ ನಮ್ಮ ಸಿ ಎಂ ಸಾಹೇಬ್ರ ಕೈಯಾಗೈತಿ. ಅವ್ರಿಗೆ ಹಿಂದೂಗಳೇ ಆಗಿ ಬರಂಗಿಲ್ಲ, ಅವ್ರ ಕಾರ್ಯಕರ್ತರು ಅವ್ರನ್ನೇ ಫಾಲೋ ಮಾಡಕತ್ತಾರ. ಆದ್ರೆ ನಮ್ಮ ಸಿ ಎಂ ಸಾಹೇಬ್ರು ಯಾರನ್ನು ಫಾಲೋ ಮಾಡಕತ್ತಾರ? ಸನ್ಮಾನ್ಯ ಶ್ರೀ ಕಾಂಗ್ರೆಸ್ ಯುವರಾಜ ರಾಹುಲ್ ಗಾಂಧಿ ಅವ್ರನ್ನ. ರಾಹುಲ್ ಗಾಂಧಿ ಅವರು ಒಂದು ಕಾರ್ಯಕ್ರಮದಾಗ ಶಿವಾಜಿ ಮಹಾರಾಜರ ಮೂರ್ತಿ ಕೊಟ್ರ ಏಯ್ ತಗೊಂಡು ಹೋಗು ಅನ್ನೋ ಸನ್ನೆ ಮಾಡ್ತಾರ. ಅವ್ರಿಗೆ ಅರ್ಥ ಆಗಂಗಿಲ್ಲ, ಮತ್ತೆ ಕೊಡಾಕ್ ಬರ್ತಾರ, ಹಿಂಗ್ ಕೈ ಮಾಡ್ತಾರ, ಏ ಕೊಡಬೇಡ ಅಂತ. ಮತ್ತೆ ಕೊಡಾಕ್ ಬರ್ತಾರ, ಎತ್ಕೊಂಡು ಹೋಗ್ರಿ ಅನ್ನೋ ಸನ್ನೆ ಮಾಡ್ತಾರ. ಅಂದ್ರ ಅವರಿಗೆ ಶಿವಾಜಿ ಮಹಾರಾಜರು ಅಂದ್ರ ಇಷ್ಟ ಇಲ್ಲ. ಹಿಂದೂಗಳಿಗಾಗಿ ಹೋರಾಡ್ದವ್ರು, ಹಿಂದೂಗಳು, ಹಿಂದೂ ದೇವರುಗಳು, ಹಿಂದೂ ಧ್ವಜ ಕಾಂಗ್ರೆಸ್ ಅವ್ರಿಗೆ ಅಲರ್ಜಿ ಆಗ್ಬಿಡ್ತೈತಿ. ಸೊ ರಾಹುಲ್ ಗಾಂಧಿ ಅವ್ರನ್ನ ಕಂಡು ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಅವ್ರನ್ನ ಕಂಡು ಅವರ ಕಾರ್ಯಕರ್ತರು, ಒಟ್ಟ ಹಿಂದೂ ದ್ವೇಷ ಬೆಳೆಯಾಕತ್ತು ಬಿಟ್ಟೈತಿ. ಬಟ್ ರಾಯರ್ ಫೋಟೋ ಸಿದ್ದರಾಮಯ್ಯ ಸಾಹೇಬ್ರು ಬಿಟ್ಟಿದ್ದು ಬಹಳಷ್ಟು ಆಶ್ಚರ್ಯ ಪಡಿಸಿಲ್ಲ. ಯಾಕಂದ್ರ ಹಿಂದೂಗಳ ವಿಷಯದಾಗ ಸಿದ್ದರಾಮಯ್ಯ ಅವರ ನಿಲುವು ಇದೇ ರೀತಿ ಐತಿ ಅನ್ನೋದು ಎಲ್ಲರಿಗೂ ಗೊತ್ತೈತಿ.